ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಮತ್ತು ಕರ್ನಾಟಕ ರಾಜ್ಯದಾದ್ಯಂತ N K S T V four ಸಾಮಾಜಿಕ ಕಳಕಳಿಯ ವಿಶೇಷ ಅಭಿಯಾನ. ಹತ್ತನೇ ತರಗತಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಲ್ಲಿ ವಿಶೇಷ ಮನವಿ. ಹತ್ತನೇ ತರಗತಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ದ್ವಿಚಕ್ರ ವಾಹನದಲ್ಲಿ ಮೂರು ನಾಲ್ಕು ಜನ ಹೀಗೆ ಸವಾರಿ ಬೆಳೆಸುತ್ತಲೇ ಇದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಪೋಷಕರು ಎಚ್ಚೆತ್ತುಕೊಳ್ಳಬೇಕು. ಪೊಲೀಸರು ಹೆಚ್ಚಾಗಿ ಗಮನವಹಿಸಿ ಎಚ್ಚರಿಕೆ ನೀಡಿದರೂ, ದಂಡಗಳನ್ನು ವಿಧಿಸಿದರೂ ಕ್ಯಾರೆ ಎನ್ನದ ಮಕ್ಕಳು. ಮುಖ್ಯವಾಗಿ ಪಾಲಕ ಪೋಷಕರು ಗಾಡಿಯನ್ನು ಮಕ್ಕಳ ಕೈಗೆ ಕೊಡುವುದು ಅತಿ ದೊಡ್ಡ ಅಪರಾಧ. ಸರ್ಕಾರ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅತಿ ಹೆಚ್ಚು ದಂಡಗಳನ್ನು ವಿಧಿಸಿದರೂ ಪೋಷಕರ ಗಮನಕ್ಕೆ ಬಾರದೇ ಇರುವುದು ಶೋಚನೀಯ. ಪರೀಕ್ಷೆ ಬರೆಯಲು ಹೋಗುವ ವಿದ್ಯಾರ್ಥಿಗಳಿಗೆ ವಾಹನಗಳ ಅವಶ್ಯಕತೆ ಇದೆಯೇ? ವಿದ್ಯಾರ್ಥಿಗಳು ವಾಹನಗಳನ್ನು ತೆಗೆದುಕೊಂಡು ಮೂರ್ನಾಲ್ಕು ಜನ ಸಂಚಾರ ಮಾಡುತ್ತಿರುವುದು, ಅಪಘಾತಗಳಾಗುತ್ತಿರುವುದು ಸಾಮಾನ್ಯ ದೃಶ್ಯವಾಗಿದೆ. ದಯವಿಟ್ಟು ಪೋಷಕರು, ಸಂಘ ಸಂಸ್ಥೆಗಳ ಕಾರ್ಯಕರ್ತರು ಹಾಗೂ ಪತ್ರಕರ್ತರು ಈ ವಿಷಯಕ್ಕೆ ಪೊಲೀಸರೊಂದಿಗೆ ಕೈ ಜೋಡಿಸಬೇಕೆಂದು ನಮ್ಮ ಕಳಕಳಿಯ ಮನವಿ. ಈ ವಿಷಯಕ್ಕೆ ಶಾಲಾ ಶಿಕ್ಷಣ ಇಲಾಖೆ ಮಾತ್ರ ಹೆಚ್ಚು ಕಾಳಜಿ ವಹಿಸಲು ಸಾಧ್ಯವಾಗುವುದಿಲ್ಲ. ಪಾಲಕ ಪೋಷಕರುಗಳು ಕೂಡ ತಮ್ಮ ಮಕ್ಕಳಿಗೆ ವಾಹನಗಳನ್ನು ಕೊಡದಂತೆ ಎಚ್ಚರಿಕೆ ವಹಿಸಿದ್ದಲ್ಲಿ ಮಾತ್ರ ತಮ್ಮ ತಮ್ಮ ಮಕ್ಕಳನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಜೊತೆಗೆ ಸರ್ಕಾರಕ್ಕೆ ಸಹಾಯ ಮಾಡಿದಂತಾಗುತ್ತದೆ ಎಂದು ಮತ್ತೊಮ್ಮೆ ನಮ್ಮ ಮನವಿ. ವರದಿ ಸಚ್ಚಿದಾನಂದ ಹಿರೇಮಠ್, N K S T V four, Kampli.